ಕೆಲಸ ಮಾಡಿ ಬಿಟ್ಬಿಡಿ.
ಅದ ಅದ ನನ್ನ ಸ್ನಾನನೂ ಆತು ಇವತ್ತು. ಮತ್ತು ಜಿಮ್ಮಿಗೆ ಹೋಗಿ.
ನಾಳೆ ಬಂದ್ಮೇಲೆ ಮತ್ತೆ ಐವತ್ತು ನಿಮಿಷ ಏನೋ.
ಹೌದೌದು, ಆಯ್ತು ಆಯ್ತು ಆಯ್ತು.
ರೆಡಿ ಡಬ್ಬ ತಗೊಂಡು ಹೋಗೇ ಬಿಡ್ಬೋದು.
ಹ್ಞೂ, ಓಕೆ. ಶಾಂಭವಿ ಸ್ಕೂಟಿ ತೆಗಿಯತ್ತಾಳು. ಈಗೇನು ಮಳಿ ಇಲ್ಲಪ್ಪ, ತೆಗೆದಿಡ್ಬೋದಲ್ಲ ಸ್ಕೂಟಿಗೆ. ಶಾಂಭವಿ, ಬಾಗ್ಲ ಓಪನ್ ಇರ್ಲಿ ಬಾ. ಅಪ್ಪ ಬರೋ ಟೈಮ್ ಆಗೈತೆ, ಮುಸ್ತಾರ. ಬಾಗ್ಲ ಓಪನ್ ಇರ್ಲಿ ಬಾ. ಅದನ್ ಬಂದ ಬಂದ. ನೀವು ಹೊಡಿತಿ ಗಾಡಿ? ಅಪ್ಪ, ನೀನೇ ಹೊಡಿತೀನಿ ನೋಡು. ಸಾವಕಾಶ ಹೊಡಿ. ಓಕೆ, ಬಾಯ್. ಗೇಟ್ ಬಾಗ್ಲ ಹಂಗೆ ಓಪನ್ ಬಿಟ್ಟು ಹೋಗಿದ್ದಾರೆ. ಯಾಕಂದರೆ ಮನೆಯೊಳಗೆ ಎಷ್ಟು ಜನ ಇದ್ದರೂ ಸಹಿತ ಅದು ಗಡಿಬಿಡಿ ಗಡಿಬಿಡಿ ಆಗತ್ತದ. ಚಿನ್ನು ಜಿಮ್ ಕಳ್ಸಾತೇನಿಲ್ಲ, ಅವಾಗಿಂದ ನಮ್ಮ ಮನ್ಯಾಗಿನ ವಾತಾವರಣ ಪೂರ್ತಿ ಚೇಂಜ್ ಆಗಿಬಿಟ್ಟದ ಅವ್ರಿಗೆ ಕಳಿಸಿದಾಗಿಂದ. ಯಾಕಂದ್ರೆ ಬೆಳಿಗ್ಗೆ ಹೋಗಿ ಕೂಡ್ತಾ ಇದಾರಲ್ಲ, ಎಂಟೂವರೆ ಮಟ್ಟ ಅವ್ರು ಬರೋದರ ಜಿಮ್ ಮಾಡ್ಕೊಂಡು ಕುಂತು ಕುಂತ್ಬಿಟ್ರೆ ಮಜಾ ಅನಿಸ್ತಾ ಇದೆ ಅವ್ರಿಗೆ ಅಲ್ಲಿ. ಬಂದ್ರೆ ನೋಡಿ, ಚಿನ್ನು ಚಿನ್ನು ಅನ್ನೋ ಮಟ್ಟ ಚಿನ್ನು ಬಂದ ಬಿಟ್ರೆ ಹಾಜರ ಆದರು. ಅವ್ರಿಗೂ ತಿಂಡಿ ಕೊಟ್ಟೆ ಬಿಡ್ತೀನಿ, ನಾನು ರೆಡಿ ಆಗಿಬಿಡ್ತೀನಿ ಪಟಾಫಟ್ ಅಂತ. ಆಗೈತಿ ಈಗೆಲ್ಲ. ಅಲ್ಲಿ ನೋಡಿ, ಟೈಮ್ ಎಂಟು ಗಂಟೆ ಆಗ್ತಾಯಿದೆ. ನಾನು ವ್ಲಾಗು ಬರ್ತಾಯಿದೆ ಈಗ. ಇವತ್ತು ನಮ್ಮ ಮನೆಯೊಳಗೆ ಕರಿ ಬಟಾಣಿ ಮತ್ತು ಹೀರಿಕಾಯಿ ಪಲ್ಯ ಮತ್ತು ಅಲ್ಲಿ ಹೆಸ್ರು ಕಾಳಿದೆ ಡೈನಿಂಗ್ ಟೇಬಲ್ ಮೇಲೆ ತುಂಬದ. ಹಾಲ್ದವ್ರು ಇನ್ನೂ ಬಂದಿಲ್ಲ. ಚಪಾತಿ ನಡ್ದಾವ, ಸುರೇಖ ಚಪಾತಿ ಮಾಡತ್ತಾಳ. ಸಾಬುದಾನಿ ಒಂದು ಐತಿ. ಚಿನ್ನ ಎಷ್ಟು ಭಾರಿ ಆಗೈತ್ರಿ, ಎಷ್ಟು ಭಾರಿ ಇಟ್ಟಿದ್ದೀರಾ.
हम्म.
ಹಾಂ, ಮಸ್ತ್ ಕಾಣ್ತದೈತೆ ನೋಡಿ. ಇದು ಭಾಳ ಚಂದ. ಇವ ಅಪ್ಪು ಅನ್ನಂಗ ಇದು ಭಾಳ ಇವು ಆಗ್ಯಾವ. ಇವು ಇವು ಮುಂದಿನ ದೊಡ್ಡ ದೊಡ್ಡ ಅವು ತೆಗೆದು ಬಿಡೋನು. ಆಮೇಲೆ ಹಿಂದೆ ಅದಾವಲ್ಲ ಪ್ಲೇಟ್, ಅವು ಅವು ಬಿಳಿ ಪ್ಲೇಟ್, ಅವು ತೊಳೆದ ಪರ್ಶಿ ತೆಗಿತೇನದ ಕಪ್ಪ ಬಸಿ ಭಾಳ ಅಗಲಾಗ್ಯಾವಲ್ಲ ಕಪ್ಪ ಬಸಿ ಅದು ತೆಗ್ದು.
हम्म. ಯಾರು
ಹಾಂ, ಚಿನ್ನು ಎಲ್ಲ ತೊಗೊಂಡ್ರ?
ಅದು
होय, तिथलं सोड, पप्पाचं ट्रान्सफर झालं.
कुठं? सकलेश्वर. पप्पा इकडे गेले काय? एवढं वर्षावर ट्रान्सफर व्हायला?
ಬಾಯ್. ನೋಡಿ, ಹನ್ನೆರಡು ಗಂಟೆ ಜಿಮ್ಮಿಗೆ ಇವತ್ತು ಹೊರಡ್ತಾ ಇದ್ದೀನಿ. ಶೋಭಾ, ಬಾಯ್.
ಬಾಯ್.
ನೀವು ಹೋಗ್ತಾ ಇದೀವಿ ನೋಡಿ, ನಮ್ಮ ಜಿಮ್ ಬಂತೀಗ. ಯಶೋದ, ಬಾಯ್ ಬಾ, ಮತ್ತು ನಾಳೆ. ಓಕೆ ಮಾ, ಆಯ್ತು. ಟೈಮ್ ಹನ್ನೆರಡುವರೆ, ಈಗ ನಮ್ಮದು ಜಿಮ್ ಸ್ಟಾರ್ಟ್ ಆಗದ. ಮತ್ತೇನು ಬಂದಿದೆ ಇಲ್ಲಿ ನೋಡಿ, ಶೇಂಗಾ ನಮ್ಮ ಮನೆಯವ್ರ ಫೇವ್ರೇಟ್. ಸೀಮಾ ಅವ್ರು ನಮಗೆ ತಂದು ಕೊಟ್ಟಿದ್ದಾರೆ. ಈಗ ನಾನು ಶುರು ಮಾಡ್ತೀನಿ. ಈಗ ನಂದು ವರ್ಕೌಟದ ಟೈಮ್ ಅದ. ಎಂಜಾಯ್ ಮಾಡಿ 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 ಖುಷಿಯಾಗಿ ಮಾಡ್ತೀನಿ. ಹೊಸವಾಗಿ ಒಬ್ರು ಬಂದಿದ್ದಾರೆ, ಆಮೇಲೆ ಪರಿಚಯ ಮಾಡ್ತೀನಿ ನಿಮ್ಗೆ. ಸದ್ಯ ಇವತ್ತು ಬಂದಿದ್ದಾರೆ, ಇವತ್ತು ಬೇಡ. ಇವತ್ತಂತೂ ಬೆವರಿನ ಸ್ನಾನ ಮಾಡ್ದಂಗೆ ಆಗದ, ಅಷ್ಟು ಬೆವರು ಬರ್ತಾ ಇದೆ, ಯಾಕೋ ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಸೆಕೆ. ಇದು ಒಂಥರ ಗಲ್ಲ ಎಲ್ಲ ಕೆಂಪಾಗ್ಬಿಟ್ಟದ, ಅಷ್ಟು ಇದಾಗ್ತಾ ಇದೆ ಇವತ್ತು. ಯಾಕೋ ಗೊತ್ತಿಲ್ಲ ಏನಾಗ್ತಾ ಇದೆ, ಇಷ್ಟ ಹೆಂಗೆ ಸೆಕೆ ಆಗ್ತಾ ಇದೆ. ಇನ್ನೇನು ಇನ್ನು ಏನು ಫ್ಯಾಟ್ ಅದಂತೂ ಏನು. ಬಾಪ್ರೆ, ಹೆಂಗಾಗಿದೆ ನೋಡಿ ಕುಂಕುಮ ಇಲ್ಲಿ. ಗಡ್ಬಡಿ ಒಳಗೆ ಹಚ್ಕೊಂಬಂದೆ, ಗನ್ ಟಿಕ್ಲಿನ ಹಚ್ಕೊಂಬರ್ಬೇಕು. ಭಾಳ ವರ್ಕೌಟ್ ಚೆನ್ನಾಗಾಯ್ತು ಇವತ್ತು. ಮುಖ ಅಂತೂ ಪೂರ್ತಿ ಕೆಂಪು ಕೆಂಪು ಆಗದ. ಮತ್ತು ನಮ್ಮ ಮನೆಯವರು ಸಮೂಹ ಇಬ್ಬರು ಬರ್ತಾ ಇದ್ದಾರಂತ. ಶೇಂಗಾ ಇದೆ, ತೊಗೊಂಡು ಹೋಗ್ತೀನಿ ಈಗ ಮನೆಗೆ. ಚೆನ್ನಾಗಿ ಹುರ್ಕೊಡ್ತೀನಿ, ನಮ್ಮ ಮನೆಯವ್ರು ಇಷ್ಟಪಟ್ಟು ತಿನ್ನಲಿ. ಶೇಂಗಾ ಚೀಲ ಹೊತ್ಕೊಂಡು ಹೋಗ್ತಾ ಇದ್ದೀನಿ ನಾನಿಲ್ಲಿ. ನಮ್ಮ ಗಾಡಿ ಬಂದು ನಿಂತದ ನಂಗೆ ಕರಿಯಾಕ ಬಲೇನು ನೋಡಿ. ಶಾಂಭವಿ, ತೆಗೀರಿ, ಶೇಂಗಾ ಐತಿ. ಹಾಂ.
ಶೇಂಗಾದ.
ಹಾಂ, ಬೇಗ ಬಿಡ್ತಾ ಕಾಲೇಜ ಇಲ್ಲಿ ಇವತ್ತು? ಕಾಲೇಜ್ ಮುಗೀತಾ? ಕ್ಲಾಸ್ ಇರ್ಲಿಲ್ಲ ಸಾಯಂಕಾಲದ? ಓಕೆ ಮಾ, ಎಲ್ಲ ಚಲೋ ಆತ? ಬೆಳಿಗ್ಗೆ ಭಾಳ ಗಡ್ಬಡಿ ಆತಲ್ಲ.
ಅದ ಅದ ಮಾತಾಡ್ತಿದ್ದೀವಿ.
ಅದೇ ಮಾ, ಯಾಕಂದ್ರೆ ನಮ್ಗೆ ಅದು ಬರೋ ಮಟ್ಟ ಟೆನ್ಷನ್ ಆಗ್ತದ. ನೀವು ಇವತ್ತು ಅದೇ ಚರ್ಚೆ ಬೆ ಮನ್ಯಾಗನು ಅದೇ ಚರ್ಚೆ ಮಾಡಿದೆ ನಾನು. ಈಗ ಶೇಂಗಾ ಟೇಸ್ಟ್ ಮಾಡಿ ಹೇಳೋರಿದಾರ. ಫಸ್ಟ್ ಟೈಮ್ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀನಿ ಶೇಂಗಾದ. ಚಿನ್ನುಗೆ ಇಷ್ಟ ಆಗ್ತದೆ ಏನಿಲ್ಲ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರ ಶೇಂಗಾ ಅಂದ್ರೆ ಭಾಳ ಇಷ್ಟ. ಅವ್ರ ಸಲುವಾಗಿ ನಾ ಫಸ್ಟ್ ಟೈಮ್ ಇಷ್ಟು ವ್ಯಾಪಾರ ಮಾಡೇನಿ. ಆ, ಶಾಂಭವಿ, ಅದಕ್ಕೆ ಸೆವೆನ್ ಹಂಡ್ರೆಡ್ ಫೋನ್ಪೇ ಮಾಡಿದ್ಯಲ್ಲ ನೀನು? ಸೆವೆನ್ ಹಂಡ್ರೆಡ್, ಐದು ಕೆ ಜಿಗೆ ಸೆವೆನ್ ಹಂಡ್ರೆಡ್ ನೋಡಿ. ಬಿಜಾಪುರದಿಂದ ನಮ್ಮ ಮನೆಗೆ ಶೇಂಗಾ ಬಂದೈತೆ. ನಾ ಈ ಶೇಂಗಾ ನನ್ನ ಚಿನ್ನಕ್ಕೆ ಕೊಟ್ಟ ಶಾರ್ಟ್ಸ್ ಮಾಡ್ಕೊಳತೇನಿ. ಅದು ಮಾಡ್ಕೊಂಡೇನಿ ನಾನು. ನೋಡಿ, ಶೇಂಗಾ ಎಷ್ಟು ಕುರ್ಕುರೆ ಅದಾವಲ್ಲ, ಸ್ವಲ್ಪ ಹಿಂಗೆ ಸಾ ಮೆತ್ತಗ ಟೈಪ್ ಇಲ್ಲ, ಆಮೇಲೆ ಮೆತ್ತಗ ಆಗಿಲ್ಲ.
ಹ್ಞೂ.
ಯಾಕಂದ್ರೆ ಎಷ್ಟು ಹಿಂಗೆ ಇದಾಗ್ತಾ ಇದೆ ಹಿಂಗೆ.
ಶೇಂಗಾ ಲಡ್ಡು ಮಾಡಲಿ?
ಹ್ಮ್.
ಶೇಂಗಾ ಲಡ್ಡು.
ಶೇಂಗಾ ಹೋಳ್ಗೆ.
ಹ್ಞೂ.
ಹಾ, ಅಂತಾವೆಲ್ಲ ನಡೆಯೋದಿಲ್ಲ ಇಲ್ಲಿ.
ಸ್ವಲ್ಪ ಬೆಲ್ಲ ಹಾಕಿ.
ಹ್ಮ್ ಹ್ಮ್ ಏನೈತೆ ಹಂಗ ನ್ಯಾಚುರಲ್ ತಿನ್ನಾಕ ಕಲೀರದು.
ಹ್ಮ್, ಎಷ್ಟು ಕುರ್ಕುರು.
ಶೇಂಗಾ ಲಡ್ಡು ಮಾಡಿದೆ, ಅದು ಇದು ಮಾಡಿದೆ. ಏನು?
Thank you Seema ಅವರ. ನಮ್ಮ ನೀವು ಇಷ್ಟೊಂದು ಶೇಂಗಾ ನಮ್ಮ ಸಲುವಾಗಿ ಬಿಜಾಪುರದಿಂದ ಬೆಳಗಾವಿವರೆಗೂ ತಂದು ಕೊಟ್ಟಿದ್ದ ಸಲುವಾಗಿ.
ಫ್ರೀಯಾಗಿ.
ಕೈಯೆಲ್ಲ ದುಡ್ಡು ತಗೊಂಡು.
ಅವ್ರು ಫ್ರೀಯಾಗಿ ಕೊಟ್ಟರು ನಾ ತಗೋತಿರ್ಲಿಲ್ಲ, ಅವ್ರು ಕೊಟ್ಟರು ಸಹಿತ ನಾ ತಗೋತಿರ್ಲಿಲ್ಲ. ಇದು ಒನ್ ಫಾರ್ಟಿ ರುಪೀಸ್ ಅಲ್ಲ ರೀ ಒಂದು ಕೆ ಜಿ?
ಹ್ಞೂ, ಒನ್ ಫಾರ್ಟಿ.
ಹೊರಗಡೆ ಎಷ್ಟಿದೆ ಗೊತ್ತಿಲ್ಲ ನಂಗೆ.
Seven hundred.
ಆದ್ರೂ ಶೇಂಗಾ ಭಾಳ ಟೇಸ್ಟ್ ಅದಾವ, ಮಸ್ತ್ ಅದಾವ. ಮತ್ತು ಇವತ್ತು ಸೋಮವಾರ, ಎರಡನೇ ಸೋಮವಾರ ಇವತ್ತು ಅಪ್ಪಂದ ಉಪವಾಸ ಐತಿ.
ಹ್ಮ್.
ಹೌದ, ಸಾಯಂಕಾಲ ಉಪವಾಸ ಮಾಡ್ತಾನ ನಾವು.
ಹ್ಮ್.
ಸಾಬುದಾನ ನೆನ್ಸಿದೀನಿ ಈಗ ಅದ ಅದಕ್ಕೆ. ಮತ್ತೆ ಇದು ಒಳಗೆ ಹಿಂಗೆ ಮಣ್ಣು ಮಣ್ಣು ಇಲ್ಲಲ್ಲ ಶೇಂಗಾ ಸ್ವಲ್ಪ. ಶ್ರಮ ನೋಡು, ಇಲ್ಲಿ ನೋಡು, ಮತ್ತೆ ಬ್ಲರ ಬರ.
ಕಟ್ಟಿಡ್ರಿ ಒಳಗೆ.
ಯಾಕೆ ನಿಮ್ಗೇನು ಮಾಡ್ತಾ ಇದ್ದಾಳೆ ಅವಳು ಪಾಪ? ಇಂಥ ಮಗಳು ಪಡಿಬೇಕಾದ್ರೆ ಯಾವ ಜನ್ಮ ಒಳಗೆ ಏನು ಪುಣ್ಯ ಮಾಡಿ ಬಂದಿದ್ದೀರಾ ಗೊತ್ತಿಲ್ಲ. ಯಾಕೆ ಅವಳಿಗೆ ಬೈದಿದ್ದೀರಾ ಇವತ್ತು ಪಾಪ ಅಷ್ಟೊಂದು? ಮತ್ತೆ ಹೇಳತ್ತಿದ್ದೆಲ್ಲ ನಾನು ಬೈಸ್ಕೊಳತ್ತೇನಿ, ಸಾಮಾನು ಯಾರು ಇಟ್ಟಾರು, ಹಿಂಗಾಗಿ ನಂಗೆ ಬೆಳಿಗ್ಗೆ ಸಾಮಾನು ನಂಗೆ ಸಿಗಲಿಲ್ಲ ಅಂತ ಏನೇನೋ ಅನ್ನತ್ತಿದ್ದೆಲ್ಲ.
ಅದಂತೂ ಆಯ್ತು.
ಇಷ್ಟೆಲ್ಲ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಇಷ್ಟು ಶಾನೆ ಮಕ್ಕಳು ಇರ್ಬೇಕಾಗಿತ್ತಂದ್ರೆ ಇಷ್ಟೊಂದು ಬೈಸ್ಕೊಳ್ಳೋದಂದ್ರೆ ದೊಡ್ಡ ಹುಡುಗರು ಇದ್ರೆ ಮನ್ಯಾಗ ಏನು ಹಲತಾಗ್ತೈತಿ ನಮ್ದು?
ಅದು ಹುಡುಗರು ಬೈದೇನು ಉಪಯೋಗ ಇಲ್ಲಲ್ಲ.
ಹ್ಞೂ, ಏನು ಮಾಡೋದು ಅವ್ರಿಗೆ?
ಏನು ಮಾಡಿ ಉಪಯೋಗ ಆಗೋದಿಲ್ಲ ಅದು.
ಏನಿಲ್ಲಗಪ್ಪ ಹಿಂಗೆ ಖರೆ ಶಾಣೆ ಹುಡುಗರಿಗೆ ಇಷ್ಟೆಲ್ಲ ಶಾಣೆತನ ಇದ್ದಾಗ ಮತ್ತೆ ಅವ್ರಿಗೆ ಬೈದ್ಮೇಲೆ
ನಂಗೇನು ಸಂಬಂಧ ಇಲ್ಲ.
ನಿಂಗೇನು ಸಂಬಂಧ ಇಲ್ಲ ಅಂದ್ರೆ ಅಪ್ಪ ಏನಂತ ನಿಂಗೆ ಗೊತ್ತಾಗ್ಬಿಟ್ಟೈತಿ.
ಏನು ತಿಳಿದು ಏನು ಮಾತಾಡ
ಅಪ್ಪ ಬೈದ್ರು ನಿಂಗೇನು ಅನ್ಸಲ್ಲ.
ಹಂಗೆ ಅನ್ಸೋದಿಲ್ಲ, ಅಲ್ಲಿ ನನ್ನ ತಲ್ಯಾಗ ಹೋಗ್ತೈತೆ ಅದು.
ಅದ ಇಲ್ಲಿ ನೋಡಿ ಎಷ್ಟು ಕಲರ್ ಮಸ್ತ್ ಐತಿ. ಮತ್ತು ಶಾಂಭವಿ ಏನಂತ ಇದ್ದ ಗೊತ್ತಾ? ಇದು ನೋಡಿ, ಏ ಅಮ್ಮ ನಾವು ಭಾಳ ದೊಡ್ಡ ಮನೆ ಒಳಗೆ ಶ್ರೀಮಂತರ ಮನೆ ಒಳಗೆ ಕೂಡ್ತಾರಲ್ಲ ಹಂಗೆ ಕೂತಂಗಾಗೈತಿ ಇಲ್ಲಿ. ಈ ಡೈ ಟೇಬಲ್ ನೋಡಿ. ಇದು ಮೋಸ್ಟ್ಲಿ ನಾವು ತಗೋರಿ, ನಾವು ಇದು ಸೋಫಾದ ಇದು ತೊಗೊಂಬಂದು ಎಷ್ಟು ವರ್ಷ ಆಯ್ತು ಇದು? ಮೋಸ್ಟ್ಲಿ ಒಂದು ಎರಡು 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 ವರ್ಷ.
ಮೂರು ವರ್ಷ
ಹ್ಞೂ,
ಹ್ಞೂ.
ಹ್ಞೂ.
ಅವಾಗ ತೊಗೊಂಡಿದ್ದು ನಾವು ಇದು ಮ್ಯಾಲೆ ಇಟ್ಟಿದ್ವಿ. ಮತ್ತು ಇದು ಚಿನ್ನು ಇದಕ್ಕೆ ಏನೇನು ಮಾಡಿಸಿ ಗಾಲಿ ಮಾಡಿ ಎಲ್ಲ ಮಾಡಿ ಇದು ಯಾವ ರೀತಿ ಮಾಡಿ ಇಟ್ಟಾರ. ಈಗ ನಮಗೆ ಒಂಥರ ಸೋಫಾಗ ಲುಕ್ ಕೊಡ್ತಾ ಇದೆ. ಎಷ್ಟೋ ವರ್ಷದ ನಂತರ ನಮಗೆ ಈಗ ಅನಿಸ್ತಾ ಇದೆ ನಾವು ಸ್ವಲ್ಪ ಬೆಳೆದಿದ್ದೀವಂತ, ಮಿಡಲ್ ಕ್ಲಾ.
ಅದು ದೋಸೆ ತಿಂದಾಗಿಂದ ನಂಗೆ ಹಿಂಗಾಗತ್ತದ.
ಹೌದಾ, ಆಯಿತು, ಆಮೇಲೆ ಬಂದ್ ಮಾಡೋಣ,
ಬಂದ್ ಮಾಡೋಣಂದ್ರೆ
ಬೇರೆ ಮಾಡೋಣ.
ಹೌದು.
ಹೌದು,
ಹೋಗ್ಕೊಟ್ರಿ.
ಅಲ್ಲೇನು ಮಾಡತ್ತೀನಿ ನಾನು?
ಅಲ್ಲೇನು ತಿನ್ನಾಕ ಬೇಡ.
ಹ್ಞೂ.
ಮಹಾವೀರ್ ಭವನ್ ಕಡೆ ಇದಕ್ಕೆ ಹೊಂಟೇವು, ಮಹಾವೀರ್ ಭವನ್ ಹತ್ರ ಇದ್ರ ಕಡೆ ಹೊಂಟೇವು.
ಹ್ಞೂ. ಮಯೂರ್ ಬಲವಂತರ.
ಅಲ್ಲಿ ಒಂದು ಸ್ಟಾಲ್ ಬಂದೈತಿ, ಅಲ್ಲಿ ಹೊಂಟೈತೆ. ಅವ್ರು ನಿನ್ನೆ ಹೇಳಿ ಹೋಗ್ಯಾರಲ್ಲ, ಫೋನು ಲೇಟ್ ಮಾಡಿ ಬರೋದಾನ ನಡೀತದೆ, ಬರ್ರಿ.
ಚಿನ್ನು ಪಾಪ ಆಫೀಸಿಂದ ಕಂಟಾಶ್ ಬಂದಾರ. ಆದರೂ ಮನೆಯವ್ರ ಸಲುವಾಗಿ, ಮಕ್ಕಳ ಸಲುವಾಗಿ, ನಮ್ಮ ಖುಷಿ ಸಲುವಾಗಿ ಮತ್ತು ನಮ್ಮ ಜೊತೆ ಅವರ ಬರ್ತಾ ಇದ್ದಾರೆ. ಏ ಹೋಗ ನೀನ, ಏನ ತಗೋ ಇದು ದುಡ್ಡು, ಹೋಗಿ ಬರೋಗ, ತಿರ್ಗಾಡ್ ಬರೋಗ, ನನಗೆ ಸ್ವಲ್ಪ ರೆಸ್ಟ್ ಮಾಡಕ್ ಬಿಡ್ತಿ ಅಂತ ಹೇಳಿ ಅನ್ನುವಂಥ ನನ್ನ ಚಿನ್ನದ ಅಲ್ಲ ಅಂತ ಸ್ವಭಾವ. ನನ್ನ ಎಷ್ಟೇ ಜೀವ ಸಣ್ಣ ಆಗಲಿ ಅವ್ರಿಗೆ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಅವರಿಗೆಲ್ಲ ಅಲ್ಲೆಲ್ಲ ಏನ ಇದ್ದದೆಲ್ಲ ಕೊಡ್ಸೋದು, ಆ ರೀತಿ ಅದಾರ. ಯಾವಾಗೂ ಇನ್ನೂವರೆಗೂ ಅವ್ರು ನೀ ಇದು ದುಡ್ಡು ತೊಗೊಂಡು ಹೋಗು, ನೀ ಹೋಗಿ ಶಾಪಿಂಗ್ ಮಾಡ್ಕೋ ಅಂತ ಇನ್ನೂವರೆಗೂ ನನಗೆ ಅಂದಿಲ್ಲ. ನಾನು ಯಾವಾಗ ಹೇಳ್ತೀನಲ್ಲ ಅವಾಗ ಟೈಮ್ ಇದ್ದಾಗ ನನಗೆ ಇಲ್ಲ ನಾಳೆ ಹೋಗೋನು ಅಂತಾರ. ಆಯ್ತು ರೀ ಹಾಗೆ ಮಾಡೋಣ ಅಂತೀನಿ ನಾನು. ಮತ್ತು ಯಾವಾಗ ಅನುಕೂಲ ಆಗ್ತದಲ್ಲ ನಾನು ಹೇಳಿರ್ತೀನಿ, ನಂಗೆ ಕರ್ಕೊಂಡು ಹೋಗ್ತಾರ ಅವ್ರ. ಈಗ ನಾವು ಹೊರಗಡೆ ಬೆಳಗಾವಿ ಸುತ್ತಲಿಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಮನೆಯವ್ರ ಜೊತೆ ಹೋಗೋ ಖುಷಿನ ಬೇರೆ ಇರ್ತದಲ್ಲ. ಹಾಂ, ಅದು ಇರ್ತ ಮನೆಯವ್ರ ಜೊತೆ ಮಕ್ಳ ಜೊತೆ ಹೋಗ್ತೀವಲ್ಲ, ಭಾಳ ಸ್ಪೆಷಲ್ ಇರ್ತದ ಆ ಖುಷಿ. ನಾನು ಮೊದಲಿಂದನೂ ಎಲ್ಲಿ ಹೋದರೂ ನಮ್ಮ ಮನೆಯವ್ರ ಜೊತೆನೇ ಹೋಗಿದ್ದೀನಿ. ಇವಾಗೂ ನಮ್ಮ ಮನೆಯವ್ರ ನನ್ನ ಕರ್ಕೊಂಡು. ಈ ಲಾಗನ್ನು ಈಗಾಗಲೇ ಬಿಟ್ಟಿದ್ದೀನಿ, ಅಲ್ಲೆಲ್ಲ ಹೋಗಿ ಯಾವ್ಯಾವ ರೀತಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಬೇರೆ ವಿಡಿಯೋದ ನೋಡ್ರಿ. ಅಭಿಮಾನಿಗಳೇ, ಇಲ್ಲಿ ಅಭಿಮಾನಿಗಳೇ, ಇವ್ರಿಗೆ ನೋಡಿ ಯಾಕೆ ಇವ್ರು ಬರ್ತಾ ಬರ್ತಾ ಸಣ್ಣ ಹುಡುಗರು ಹಂಗೆ ಮಾಡ್ತಾ ಇದಾರೆ, ನನಗೆ ಅದ ಗೊತ್ತಾಗ್ತಾ ಇಲ್ಲ.
ಮುಗಿಲ ವಿಡಿಯೋ ವಿಡಿಯೋ ಮುಗಿಲ.
ಅದು ವಿಡಿಯೋ ಮುಗೀತದ?
ಅದು ಮುಗಿದಪ್ಪ ಅಂದ್ರೆ ಬಂದು ಅರೆಸ್ಟ್ ಮಾಡ್ತಾರೆ ಮೂರು
ಅಲ್ಲ, ನಡಿ ಹೋಗೋಣ ಅಂತಂದ್ರು ಅನ್ರಿಲ್ಲ, ಸುಮ್ಮನೆ ನಾ ಮಾತಾಡ್ದಾಗ ಗೊತ್ತ ಬಿಡವ್ರ.
ಏನು ಅವಾಗ ಅವರಾಕಿ ನಾನು.
ನೀವ್ ರೀ ನಿಜವಾಗ್ಲೂ ನಿಜವಾಗ್ಲೂ ನೀವು ಅಮ್ಮವ್ರ ಗಂಡನಾಗಿದ್ದೀರಾ?
ಹ್ಞೂ, ವಿಡಿಯೋ ನೋಡಿದ್ರೆ ಹೇಳ್ತಾರೆ. ನಾಯಕ ನಾಯಕ ವಿಡಿಯೋ ನೋಡಿದ್ರೆ ಹೇಳ್ತಾರೆ.
ಆ? ಹೇಳ್ತೀರಾ ಮೇಲೆ? ಹೇಳಿ ಹೇಳಿ ಹೇಳಿ, ಬರೀ ಇದ ನೋಡಿ ಎಷ್ಟು ತಮಾಷೆ ಮಾಡ್ತಾರೆ ಇವ್ರ.
ಮುಗೀತ.
ಇದ್ರಲ್ಲೂ ತಮಾಷೆನ ನಿಮ್ದು? ನಿನ್ನ ಲೊಕ್ಕು ಬೇರೇನೆ, ನಿನ್ನ ಸ್ಟೈಲು ಬೇರೇನೆ ಅಂತೀರಾ?
ಹ್ಞೂ.
ಹಾ, ಚಲೋ ಆತ್ ನೋಡಿ ಫೋನ್ಗಳು ಮತ್ತೆ ಕರೆ. ಇಲ್ಲಿ ನೋಡಿ ಕೈಯಾಗ.
ಇಲ್ಲೆಲ್ಲ ವೈಟ್ ಪೇಂಟ್ ಮಾಡ್ಯಾರ.
ಹೌದು, ನಿಂಗೆ ಗೊತ್ತಿಲ್ಲ, ಇವತ್ತು ನೋಡ್ತಾ ಇದೀಯಾ? ಮಾಡಿ ಎಷ್ಟು ದಿನ ಆಯ್ತು. ಇದು ವೈಟ್ ಮತ್ತೆ ಇಲ್ಲಿ ಕೆಳಗಡೆ ಇದು ನೋಡಿ, ಏನಿಲ್ಲ ಕಲರ್, ಇದು ವೈಟ್ ಮಾಡ್ಯಾರಲ್ಲ ಎಲ್ಲ, ಅಲ್ಲಿ ಎಲ್ಲ ಮಾಡ್ಯಾರ.
ಬಾಳ್ ಇದ್ ಅನ್ಸತೈತಿ.
ಹ್ಮ್, ಲೈಟ್ ಅದು ಬೆಳಕು ಇದೆ. ಶಾಂಭವಿನೂ ಕೂತಾಳೆ ಹಿಂದೆ, ಚಿನ್ನನು ಕೂತಾರ. ಇಲ್ಲಿ ನೋಡಿ ನಡ್ಸಿದಾರ ಕೆಲಸ. ಫುಲ್ ಸ್ಮಾರ್ಟ್ ಅಂತ ಅದಾರ, ಮತ್ತೆ ಬಾಚ್ಕೊಳತಾರ ನೋಡಿ. ಇಲ್ಲಿ ನೋಡಿ ಮೀಶಿ ಬಿಡ್ತೀರಾ ಈ ಸಾಕ ಎಷ್ಟದ ಎಲ್ಲ. ರಾಖಿ ಹಬ್ಬ ಬಂತಲ್ಲ, ಬಂಧನ್.
ಹಿಂದ್ ಮಾತಾಡೋದ ಚಲೋ ಕ್ಲಿಯರ್ ಬರತ್ತದ.
ಟೈಮ್ ಹತ್ತು ಗಂಟೆ ಆಗದ.
ನಾವು ಅಂಗಡಿ ಬಂದ್ ಮಾಡಿದ್ರು ಒಬ್ಬೊಬ್ಬರು.
ಅದೇ ರಾತ್ರಿ ಹತ್ತು ಗಂಟೆ ಆಯ್ತು ಈಗ. ಎಲ್ಲಿ ಎಷ್ಟು ನಮ್ದು ಮಿಲ್ಟ್ರಿ ಏರಿಯಾ ಕಡೆ ಇದೆಯಲ್ಲ ನಮ್ದು ನೋಡಿ, ಎಷ್ಟು ಸೈಲೆಂಟ್ ಆಗಿ ಶಾಂತ ಸಮಾಧಾನಾಗಿ ಹೆಂಗಿದೆ ನೋಡಿ ರೋಡ್ ಮೇಲೆ. ನಾಯಿಗಳ್ದ ರಾಜಿ ನಡ್ದದ, ಅವ್ರವ್ರ ಪಾಡಿಗೆ ಅವ್ರು ಕುತ್ಕೊಂಡಿದ್ದಾರೆ. ಒಂದೊಂದ್ ಕಡೆ ನೋಡ್ಕೋತ ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ನಾವು ಯಾವಾಗ್ಲೂ ಓಡಾಡುವಂತ ರೋಡ್ ಇದೆ ನಮ್ದು ಇದು. ಈ ದಾರಿ ಒಳಗ ನಾವು ಬಹಳಷ್ಟು ಓಡಾಡಿದೀವಿ. ಇದು ಕೆ ವಿ ಸ್ಕೂಲಿನ ದಾರಿ ಇದೆ. ನಮ್ಮ ಮಕ್ಕಳಿಗೆ ನಾವು ಕರ್ಕೊಂಡ್ ಬರೋದು, ಬಿಟ್ಟು ಬರೋದು ಎಲ್ಲ. ಇದೆಲ್ಲ ಗಣೇಶ್ಪುರ ರೋಡ್ ನೋಡಿ. ಇಲ್ಲಿ ಮನೆ ಮನೆಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಎಲ್ಲ ಹೊರಡ್ತಾ ಇದ್ದಾರೆ ಈಗ. ರಾತ್ರಿ ಟೈಮ್ ಎಲ್ಲರಿಗೂ ಅವಸರ ಇರ್ತದೆ. ಬಂತ್ ನೋಡಿ ನಮ್ಮ ಮನೆ, ಬಂದ್ವಿ ನಾವೀಗ ಆರಾಮಾಗಿ ಮುಗಿಸ್ಕೊಂಡು. ಪಾಪ ಗುಬ್ಬಿಗೆಲ್ಲ ಸಾಮಾನು ಏನೇನು ಏನು ತೊಗೊಂಡು ಕೂತಾಳ ಗುಬ್ಬಚ್ಚಿಯಲ್ಲಿ.
ಈಗ ಟ್ಯಾಬ್ ತಗೊಂಡು ಹೋಗ್ಬಿಟ್ನ ಎಲ್ಲ.
ನಂಗೆ ಟ್ಯಾಬ್ ಕೊಡ್ತೀಯ?
ಅಲ್ಲಿದ್ದಂದ್ರೆ ಕೆಲಸ ಆಗ್ತದೆ ನೋಡಿ.
ಇಲ್ಲ, ಚೆಲ್ಲಲ್ಲ, ಯಾಕಂದ್ರೆ ನಂಗೆ ಗೊತ್ತಿದೆ ಇದು ನಿಂಗೆ ಎಷ್ಟು ಯೂಸ್ ಆಗದಂತ. ಮತ್ತು ಇದಕ್ಕೆ ಯಾಕೆ ಚೆಲ್ಲಿ ಪಾಪ? ಪಾ ಇದಕ್ಕೆ ಮುಳ್ಳದಾವ, ನಂಗೆ ಚುಚ್ಚಾತೈತೆ ನೋಡಿ ಇದು. ನೋಡಿ ನಾಯಿಗಳು ಹಾವಳಿ ಹೆಂಗೆ ನಡ್ದದ, ಹೆಂಗೆ ಹೋಗ್ತಾ ಇದಾವೆ. ರಾತ್ರಿ ಅಂತೂ ಭಾಳ ಜೋರು ಅದಾವ ಇವು. ನೋಡಿ ಹೆಂಗೆ ಓಡಾಡ್ತಾ ಇದೆ ಇದು. ಇನ್ನೂ ಊಟ ಆಗಿಲ್ಲ, ಭಾಳ ಹಶು ಆಗೈತೆ ನಂಗಂತೂ, ಫುಲ್ ಹಶು ಆಗೈತಿ. ಊಟ ಮಾಡಬೇಕು. ಲೈಟೆಲ್ಲ ಹಚ್ಬಿಡ್ತಾರೆ. ಇದು ಹಿಂಗೆ ಹಿಂಗೆ ಕಟ್ಟೋದು ಹಿಂಗೆ.
ಬೀಳೋದಿಲ್ಲ.
ಇಲ್ಲ, ಇದು ಎಷ್ಟು ಮಸ್ತ್ ಇದೆ ನೋಡಿ. ನಾನು ಇವತ್ತು ಏನೇನು ತೊಗೊಂಬಂದಿದ್ದೀರಲ್ಲ ಇವತ್ತು ನಿಮ್ಗೆ ತೋರ್ಸಾಕಿದೆ. ನಾನು ಮುಂಚೆ ಯಾವಾಗೂ ತೊಗೊಂಬಂದಾಗ ನಾ ಏನು ತೋರಿಸ್ತಿರ್ಲಿಲ್ಲ ನಿಮ್ಗೆ. ನೀವೆಲ್ಲ ಅಂತಿದ್ರಿ ಏನು ಐಟಮ್ಸ್ ತೊಗೊಂಬಂದಿರಿ ತೋರಿಸ್ರಿ ಅಂತ. ನಮ್ಮ ಅಭಿಮಾನಿಗಳ ಸಲುವಾಗಿ ನಾ ಎಲ್ಲ ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ ಹೇಳಿ.
ಮೊದಲು ಊಟ ಮಾಡಿ.
ಓಕೆ ಮಾ, ಹಶು ಅಂತೂ ಭಾಳ ಆಗೈತೆ ನಂಗೆ. ಆಮೇಲೆ ಇದೊಂದು ಎರಡು ಪಾಟ ಯಾರಾದರೂ ಬಂದಾಗ ರೆಡಿ ಇದ್ದದ ಪಾಟ್ಗಳು ಇದ್ರೊಳಗೆ ಹಾಕಿಡೋಣಂತ. ಇದು ಭಾಳ ದಿನದಿಂದ ಹುಡ್ಕ್ಯಾಡ್ತಾ ಇದ್ವಿ ನಾವು, ಮತ್ತು ಇವತ್ತು ಸಿಕ್ತು ನೋಡಿ ಇದು. ಯಾಕಂದರೆ ಇದ್ರ ಸಲುವಾಗಿ ನಮಗೆ ದುಡ್ಡು ಬೇಕಾಗ್ತದೆ ಶಾಂಭವಿ ಅಂತ. ವಾವ್, ಇದಂತೂ ಭಾಳ ಚೆನ್ನಾಗಿದೆ. ಮತ್ತು ಒಂದೇ ಒಂದು ನಮ್ಗೆ ಸಿಕ್ಕಿತ್ತು. ಆಮೇಲೆ ಇದ್ರ ಜೊತೆ ನಾ ಒಂದು ಏನೋ ತೊಗೊಂಬಂದಿದ್ದೀನಿ. ಇದು ಒಂದೇ ಇತ್ತು, ನನಗೆ ಇನ್ನೊಂದು ಪೀಸ್ ಬೇಕಾಗಿತ್ತು ಇದು.
ಇದ್ರೊಳಗ ಕುಣ್ಸಲ್ಲ.
ಹಾಂ, ಅದ್ರೊಳಗೆ ಕುಡ್ಸೋದು. ಹಾಂ, ಹಂಗೆ ಆ ಥರ ಇದೆ. ಈಗ ಎಷ್ಟು ಭಾರಿ ಅನಿಸ್ತೈತೆ ನೋಡಿ ಇದು ಮನ್ಯಾಗ. ಈಗ ಇನ್ನೊಂದು ಇತ್ತಂದ್ರೆ ಇನ್ನೊಂದು ಪೀಸ್ ತೊಗೊ. ನಾನು ಈ ಥರ ಇಯರಿಂಗ್ಸ್ ತೊಗೊಂಡಿದ್ದೀನಿ, ಇಯರಿಂಗ್ಸ್ ಸ್ವಲ್ಪ ತೊಗೊಂಡಿದ್ದೀನಿ ಕಲರ್ ಕಲರ್ ನಂಗೆ ಬೇಕಂತ. ಆಮೇಲೆ ನಾನು ಇದು ಈ ಥರ ಇದು ತೊಗೊಂಡಿದ್ದೀನಿ. ಇದೊಂದು ಚೆನ್ನಾಗಿತ್ತು ಇದು ಮುತ್ತಿಂದು, ನಂಗೆ ಭಾಳ ಇಷ್ಟ ಆಯ್ತು. ಇದಕ್ಕೇನೋ ಅವರು ಮಲ್ಲಿಗೆ ಏನೋ ಅಂತಂದ್ರೆ ಅವರು. ಇದಕ್ಕೆ ಈ ಥರ ಎಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡಿದ್ದೀನಿ ಅಂತ ಪಟಾಪಟ್. ಮತ್ತು ಈ ಥರ ಎಲ್ಲ ಸ್ವಲ್ಪ ಇವು ಭಾಳ ಚೆನ್ನಾಗಿ ನಂಗೆ ಅನಿಸಿತು, ಇದು ಎಲ್ಲ ತೊಗೊಂಡಿದ್ದೀನಿ. ಇದು ಪೌಚುಗಳು ತೊಗೊಂಬಂದಿದ್ದೀನಿ ನಾನು. ಆರ್ಗನೈಸರ್ದ ಇದು, ಅಂದರೆ ಸಾರಿದು. ಆಮೇಲೆ ಇದು ಬಟ್ಟೆ ಇದೆಲ್ಲ ಇಡಾಕಂತ ಹೇಳಿ ಅದ. ಆಮೇಲೆ ಇದೆಲ್ಲ ಸಾರಿದು, ಇದೆಲ್ಲ ಏನು ತೊಗೊಂಡಿದ್ದೀನಿ ಸಾರಿದು. ಮತ್ತು ಇದು ಇದೇನಿದೆಯಲ್ಲ ಇದು ಬ್ಲೌಸ್ ಅದು ಸೇಪ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಈ ಥರ ಬ್ಲೌಸ್ ಇಟ್ಕೋಬೋದಂತ ಇದ್ರೊಳಗೆ ನಾವು ಎಲ್ಲಿ ಹೋಗ್ಬೇಕಾದ್ರೆ ಬ್ಲೌಸ್ನು ಹಾಕಿಡ್ಬೋದು, ಮನೆಯೊಳಗೂ ಹಾಕಿಡ್ಬೋದು. ಒಂದ್ರ ಮೇಲೆ ಒಂದು ಇಟ್ಟಿದ್ದೆ ನಾನು. ಇದು ಬ್ಲೌಸ್ ಹಾಕಕ್ಕಂತ ತೊಗೊಂಬಂದಿದ್ದೀನಿ. ಆಮೇಲೆ ಇದು ಈ ಥರ ಅವ್ರ ಕಡೆ ಸಿಗಲಿಲ್ಲ ನೋಡಿ, ಈ ಥರ ಒಂದೇ ಒಂದು ಪೀಸ್ ಇತ್ತಂತ ಅವ್ರು ಆಮೇಲೆ ನಾವು ಕೊಡ್ತೀನಿ ಅಂದಿದ್ದಾರೆ. ನಿಮಗೆ ಬೇಕಾಯ್ತಂತಂದ್ರೆ ನಾ ಕೊಡ್ತೀನಿ ಆಮೇಲೆ ಅಂದಿದ್ದಾರೆ. ಇದು ಭಾಳ ಚೆನ್ನಾಗಿದೆ, ನನಗೆ ಈ ಥರನೂ ಹುಡುಕ್ತಾ ಇದ್ದೆ ನಾನು, ಸಿಕ್ಕಿರಲಿಲ್ಲ. ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಬಾಕ್ಸ್ ಟೈಪ್ ಇದೆ, ಮಸ್ತ್ ಇದೆ ಇದು. ನಾನು ಚಿನ್ನು ಬರೋಕ್ಕಿಂತ ಮೊದಲು ತೆಗೆದಿರ್ತೀನಿ, ಇಲ್ಲಾಂದ್ರೆ ಬೈಕೋತ್ ಕೊಡ್ತಾರೆ. ಈಗ ಮೊದಲು ಹಸಿವು ಬೇರೆ ಆಗೈತೆ ಅವರಿಗೆ. ಮತ್ತು ನಿಮಗೆ ಅರೇಂಜ್ಮೆಂಟ್ ಮಾಡಿ ನಾನು ಎಲ್ಲ ಇಟ್ಟು ಇಟ್ಟು ನಿಮ್ಗೆ ಹೇಳ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಹೆಂಗೆ ನಾನು ಇಟ್ಟಿದ್ದೀನಿ ಅಂತ. ಎಲ್ಲ ಇಟ್ಟಾದ್ಮೇಲೆ ಕಪಾಟು ನಂದು ಎಲ್ಲ ಇಟ್ಟಾದ ತಂಗಿ ಅವ್ರ ಅಣ್ಣಂದ ಎಷ್ಟು ಸಲ ನೋಡ್ತಾಳೆ ನೋಡಿ, ನಾನು ಎಲ್ಲ ಇದು ಮಾಡಿದ್ದೆ. ಅವ್ನು ಡ್ಯೂಟಿ ಇತ್ತಲ್ಲ, ಡ್ಯೂಟಿ ಒಳಗೆ ಅವ್ನು ಮಾಡಿದ್ದದ. ಅದು ಎಷ್ಟು ಸಲ ತಂಗಿ ಕೇಳಾದ ನೋಡಿ. ಅಟ್ಯಾಚ್ಮೆಂಟ್ ಅಂದ್ರೆ ಹೇಗೈತಿ. ರಾತ್ರಿ ಹತ್ತುವರೆ ನೋಡಿ. ಏನು ಬೇಕ ಎಲ್ಲ ಐಟಮ್ಸ್ ತೊಗೊಂಡು ಬಂದ್ವಿ. ಟೈಮ್ ರಾತ್ರಿ ಹತ್ತುವರೆ ಆಯಿತು. ಎಷ್ಟು ಆಗ್ತದ ಅಷ್ಟು ನಿಮಗೆ ವಿಡಿಯೋ ನಾನು ಬಿಡ್ತೀನಿ, ಯಾಕ್ತೀನಿ. ಈಗ ಇವಾಗ ಇವಾಗ ಒಂದೊಂದಾಗಿ ಶುರು ಮಾಡಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಇದಾಗ್ತದೆ. ಪರವಾಗಿಲ್ಲ, ಇಷ್ಟಾದರೂ ನಾನು ಮಾಡ್ತಾ ಇದ್ದೀನಿ ಅಂತ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಅಲ್ಲಿ ನೋಡಿದ ಮೇಲೆ ಎಷ್ಟು ಖುಷಿ ಆದ್ರೆ ಅವರೆಲ್ಲ ನನ್ನ ಹತ್ರ ಹತ್ರ ಬಂದು, ಮ್ಯಾಮ್ ನಿಮ್ದು ಯಾವುದು ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್ ಹೆಸರೇನು ಹೇಳಿ, ಮತ್ತು ಎಲ್ಲ ಎಲ್ಲ ಮಾತಾಡತ್ತಿದ್ರು. ಹಿಂಗೆ ನೀವು ಸಾಂಗ್ಲಿ ಅವರ ಅಂತ ಕೇಳತ್ತಿದ್ರು, ಸಾಂಗ್ಲಿದಿಂದ ಬಂದಿದ್ದೀರೇನಂತ ಕೇಳ್ತಾ ಇದ್ರು. ನಿಜವಾಗ್ಲೂ ಅದೇನು ಎಷ್ಟು ಖುಷಿ ಕೊಡ್ತದ ಅದು, ಅವ್ರು ಬಂದು ನಮಗೆ ಮಾತಾಡ್ಸೋದು ಖುಷಿ ಇರ್ತದಲ್ಲ, ಅದು ಭಾಳ ಸ್ಪೆಷಲ್ ಇರ್ತದೆ. ಮತ್ತು ಅದು ಯಾರ ಆಸೆ ಆಗಿತ್ತಂದ್ರೆ ನಮ್ಮ ಮಗಳ ಶಾಂಭವಿಂದ ಆಸೆ ಆಗಿತ್ತದ ಅವಳ್ದ. ನಾವು ಹೋಗಿ ಎಲ್ಲೂ ಮಾತಾಡ್ಸ್ಬಾರ್ದು, ಅವ್ರು ನಮಗೆ ಬಂದು ಮಾತಾಡ್ಸ್ಬೇಕಂತ ಅವಳು ಯಾವಾಗಲೂ ಅಣ್ಣಾಕಿ ನನಗೆ. ಹಾಗೆ ಆಯಿತು. ನಾನು ನನ್ನ ಕೆಲಸ ನಾನು ಬ್ಯುಸಿ ಇದ್ದೆ, ನನ್ನ ಏನೇನೋ ನಾನು ನೋಡ್ಕೊತಿದ್ದೆ. ಬಂದು ನನ್ನ ಎಲ್ಲರೂ ನಿಮ್ದು ಯೂಟ್ಯೂಬ್ ಚಾನಲ್ ಅದ, ಎಲ್ಲಿಂದ ಬಂದಿದ್ದೀರಾ ನೀವು ಏನು ಅಂತ ಎಷ್ಟು ಪ್ರೀತಿಯಿಂದ ಮೇಡಮ್ ಮೇಡಮ್ ಅಂತ ಮಾತಾಡ್ತಾ ಇದ್ರು. ಅದೆಲ್ಲ ಸಿಕ್ಕಿದ್ದ ನಿಮ್ಮಿಂದ ನನಗೆ. ಮತ್ತು ಈಗ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಅಪ್ಪು ರಾತ್ರಿ ಎರಡು ಗಂಟೆಗೆ ಬರಾಮದಾನಂತ ಮನೆಗೆ, ಪಾಪ ಅಲ್ಲೇ ಊಟ ಮಾಡ್ಕೊಂಡಿದ್ದಾನಂತ. ನಾವು ಹೊರಗಡೆ ಹೋಗಿದ್ವಲ್ಲ, ಅದಕ್ಕೆ ಅವನ ಅಲ್ಲೇ ಊಟ ಮಾಡ್ಕೊಂಡ ಮತ್ತೆ ಡ್ಯೂಟಿ ಮಾಡ್ತಾ ಇದ್ದಾನೆ. ಆಮೇಲೆ ನೋಡೋಣ ರಾತ್ರಿ ಚಿನ್ನು ಕರೆಯಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ನಾ ಚಿನ್ನುಗೆ ಮೊದಲು ಊಟಕ್ಕೆ ಕೊಡ್ತೀನಿ, ಟೈಮ್ ಆಗದು ಪಾಪ ಭಾಳ ಟಯರ್ಡ್ ಆಗಿದ್ದಾರೆ ಅವ್ರ. ಬೆಳಿಗ್ಗೆ ಬೆಳಿಗ್ಗೆ ಜಿಮ್ಮಿಗೆ ಹೋಗ್ಬೇಕು. ನಿಮಗೆಲ್ಲ ಗೊತ್ತೇ ಇದೆ ನಮ್ದು ವಿಡಿಯೋಸ್ ನೀವು ನೋಡೋತೀರಾ, ಎಲ್ಲ ಹೇಳ್ಕೋತ ಕೊಡ್ರೋಗ ಡಿಟೇಲ್ ಆಗಿ ಒನ್ ಅವರ್ ವಿಡಿಯೋ ಆಗ್ತದ. ಅದಕ್ಕೆ ನಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಿಮ್ಗೆ ಇಷ್ಟ ಆಗ್ತದ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ. ಮತ್ತು ಏನು ಹೇಳಿದ್ದೀನಿ ನಿಮ್ಗೆ ನಾನು, ಈ ಕ್ಷಣ ನಿಮ್ದದ ಎಷ್ಟಾಗ್ತದ ಅಷ್ಟು ಎಂಜಾಯ್ ಮಾಡ್ರಿ. ನೋಡೋದು ಭಾಳ ಇದೆ ನೀವು ಇನ್ನೂ. ಮತ್ತೆ ಮತ್ತೆ ನನ್ನ ಚಿನ್ನುವಲ್ಲಿ ಹೊರಗಡೆ ನಿಂತಿದ್ದಾರೆ, ಏನಂತ ಇದಾರೆ ಗೊತ್ತಾ, ನಿಂದು ವಿಡಿಯೋ ಮಾಡೋದಾಗ್ಲಿ ಆಮೇಲೆ ಒಳಗೆ ಬರ್ತೀನಿ ಇರುವಂತ ಮೋಸ್ಟ್ಲಿ ಅನ್ ಅನ್ನೋರು ಇರ್ಬೇಕು ಅವ್ರ. ರೀ ಅಲ್ಯಾಕೆ ನಿಂತಿದ್ದೀರಾ, ಬನ್ನಿ ಅಲ್ಲ. ಹಾ ಅದಕ್ಕೆ ನಿಮ್ಗೆ ಹೇಳಿದ್ದೀನಿ, ನೋಡೋದು ಬಹಳ ಇದೆ. ನಾವು ಬಹಳ ಇಷ್ಟು ವಿಶಾಲ ಜಗತ್ತು ಇರ್ಬೇಕಾದ್ರೆ ನಾವು ಎಷ್ಟೆಲ್ಲ ಎಂಜಾಯ್ ಮಾಡಬೇಕು, ಎಲ್ಲ ನೋಡಿ ಖುಷಿ ಪಡಬೇಕು. ಅದಕ್ಕೆ ವೆರೈಟಿ ವೆರೈಟಿ ದಿನ ಒಂದೊಂದು ವೆರೈಟಿಗಳು ತಯಾರಾಗ್ತಾ ಇರ್ತಾವ, ದಿನ ಒಂದೊಂದು ವೆರೈಟಿಗಳು ಬರ್ತಾ ಇರ್ತಾವ. ಇನ್ನೂ ನೋಡೋದು ಭಾಳ ಇದೆ ಸಂಗೀತ, ನೀನು ಇನ್ನೂ ನೋಡೋದು ಭಾಳ ಇದೆ, ನೀವು ನನ್ನ ಜೊತೆ ನೋಡೋದಿದೆ. ಅದಕ್ಕೆ ಹುಷಾರಾಗಿರಿ, ಆರಾಮಾಗಿರಿ, ಮತ್ತೆ ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಈ ಕ್ಷಣ ನಿಮ್ದದ, ಎಷ್ಟು ಆಗ್ತದ ಅಷ್ಟ ಎಂಜಾಯ್ ಮಾಡ್ರಿ. ಚಿನ್ನು ಬರ್ರಿ ಒಳಗಡೆ. ಹಿಂಗ್ ಮಾಡ್ತಾ ಇದಾರೆ ನೋಡಿ ಚಿನ್ನು ಹಿಂಗ ರೀ, ಬನ್ನಿ ಒಳಗಡೆ. ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದಾರೆ ನೋಡಿ, ಮುಗಿತಾ ಮುಗಿತಾ ಅಂತ ಇದಾರೆ. ಈಗಾದ್ರೂ ಶುರುವಾತ್ ಆಗದ.
ಸರಿ, ಮುಗಿಸು.
ಹಾ ಏ ಬನ್ನಿ ಬನ್ನಿ ಬನ್ನಿ
ಶಿವರಾತ್ರಿಗಾಗಿದ್ದಲ್ಲ.
ಬನ್ನಿ, ಊಟ ಕೊಡ್ತೀನಿ ಬನ್ನಿ.
ಇದು ಮುಗಿಸ್ ಮುಗಿಸ್ ಬದನ ಆರಾಮ.
ಎಷ್ಟೊಂದು ಕಾಮಿಡಿ ಆಯ್ತು.